ಕೊಟ್ಬಿಟ್ಟು ನಂಬಿಸ್ತಾರೆ ನಿಮ್ಗೆ. ಚೆನ್ನಾಗಿ ಒಂದ್ ಮೂರ್ ತಿಂಗಳು ಆರ್ ತಿಂಗಳು ಚೆನ್ನಾಗಿ ಕೊಟ್ಬಿಟ್ಟು ನಂಬಿಸ್ತಾರೆ. ಏ ಇವ್ನ್ ಇಷ್ಟ ಚೆನ್ನಾಗ್ ಕೊಡ್ತಾನೆ ಅಂತ ಅನ್ಸ್ಕನ್ ಅನ್ಕಂತೀರ ನೀವು. ಆಮ್ಯಾಕಿಂದ ಹೋಗ್ತಾರೆ. ಈಗ ಮೊನ್ನೆ ಕಳಂಬೆಳದಲ್ಲಿ ಆಗಿದೆ, ಒಬ್ನು ಒಂದ್ ಊರಲ್ಲಿ ಯಾವ್ದೋ ಒಬ್ನು ಬೇರೆ ಕಡೆಯಿಂದ ಬಂದ್ಬಿಟ್ಟು ನಿಮ್ಗೆ ಊದ್ಬತ್ತಿ ಮಾಡೋದಿಕ್ಕೆ ಕೊಡ್ತೀವಿ, ನಾವೇ ಮೆಟೀರಿಯಲ್ ಕೊಡ್ತೀವಿ ಅಂತ ಹೇಳಿ ಒಂದ್ ಮೂರ್ ತಿಂಗಳು ಚೆನ್ನಾಗಿ ಏನೋ ಎಲ್ಲ ಅವರೇ ಕಚ್ಚಾ ವಸ್ತುಗಳನ್ನೆಲ್ಲ ಕೊಟ್ಟು ಊದ್ಬತ್ತಿ ಮಾಡಿ ಅವನೇ ವಾಪಸ್ ತಗೊಂಡು ತಿಂಗಳ ಆರ್ ಸಾವಿರ ಎಂಟ್ ಸಾವಿರ ಹಂಗೆಲ್ಲ ಕೊಟ್ಟಿದ್ದಾನೆ. ಮೂರ್ನಾಲ್ಕು ತಿಂಗಳಾದ್ಮೇಲೆ ಸ್ವಲ್ಪ ರಾ ಮೆಟೀರಿಯಲ್ ತಗೊಳೋದಕ್ಕೆ ಕಚ್ಚಾ ವಸ್ತು ತಗೊಳಕ್ ದುಡ್ಡಿಲ್ಲ, ನೀವೆಲ್ಲ ದುಡ್ಡು ಕೊಡ್ರಿ ಅಂತೇಳಿ ಅವ್ರ ಹತ್ರ ಒಂದ್ ಆರ್ ಲಕ್ಷ ಹಾಕ್ಸ್ಕೊಂಡಿದ್ದಾನೆ. ಒಂದ್ ಆರೇಳು ಜನದ ಹತ್ರ ಸೇರಿ ಎಫ್ ಎಸ್ ಆಗಿದ್ದಾನೆ. ಇವ್ರಿಗೆ ನಂಬಿಕೆ ಬಂತಲ್ಲ, ಹಾಕಿದ್ರು. ಇವಾಗ ಪೊಲೀಸರಿಗೆ ತಂದ್ ಕಟ್ಟಿದ್ರು, ಈಗ ಅದನ್ನ ಬಿಡಿಸ್ಕೊಡ್ರಿ ಕರ್ಸ್ಕೊಡ್ರಿ ಅಂತ ಹೇಳಿ. ಅದಂತವಕ್ಕೆಲ್ಲ ನೀವು ನಂಬಡ್ರಿ, ನಂಬಿಟ್ಟು ದುಡ್ಡು ಹಾಕೋದು ಮಾಡ್ಬೇಡ್ರಿ. ಒಂದು ಎರಡನೇದು, ಮೊನ್ನೆ ಇತ್ತೀಚೆಗೆ ಪಟ್ನಾಯಕ್ನಲ್ಲಿ ಸ್ಟೇಷನ್ ಹತ್ರ ಒಂದು ಚೈನ್ ಕಿತ್ಕೊಂಡು ಹೋಗ್ಬಿಟ್ಟಿರೋ ಇಂಥ ವಯಸ್ಸಾಗಿರೋರ್ದು ಒಂದು ಇದ್ರಲ್ಲಿ ಪಲ್ಸರ್ ಗಾಡಿನಲ್ಲಿ ಬಂದ್ಬಿಟ್ಟು, ಅದು ಒಂಟಿ ಮನೆ ಇರ್ತತೆ ಅಜ್ಜಿ, ಆ ಅಜ್ಜಿ ಹತ್ರ ಬಂದ್ಬಿಟ್ಟು ಯಾರೋ ಪರಿಚಯ ಇದಿರೋ ಅಂತರ, ನಾನು ಅಜ್ಜಿ ಪಕ್ಕದ ಮನೆ ನಾಗರಾಜ, ಯಾಕಜ್ಜಿ ಹುಷಾರಿಲ್ವೇನಜ್ಜಿ ಜ್ವರ ಬಂದೈತೆ ಅಂತ ಹಿಂಗ್ ಮುಟ್ಟದ ಮುಟ್ಟ ತರ ಮಾಡ್ಬಿಟ್ಟು ಚೈನ್ ಕಿತ್ಕೊಂಡು ಹೊರಟೋಗೋನೆ. ಯಾರಾದ್ರೂ ಹೊರಗಡೆ ಅವನು ವ್ಯಕ್ತಿ ಅನುಮಾನಾಸ್ಪದ ಬರ್ತಿದ್ದಾನೆ, ಬೈಕ್ ಅಲ್ಲಿ ನಂಬರ್ ಇಲ್ಲ, ಅವನೇನೋ ಮಾಸ್ಕ್ ಹಾಕೊಂಡಿದ್ದಾನೆ, ಹೆಲ್ಮೆಟ್ ಹಾಕೊಂಡಿದ್ದಾನೆ ಅಂತಂದ್ರೆ ನೀವು ಸ್ವಲ್ಪ ಅವನಿಂದ ದೂರ ಇರ್ಬೇಕು. ಅಥವಾ ಅವನ್ ಅವ್ನ್ ನಿಲ್ಸಿ ವಿಚಾರ ಮಾಡ್ಬೇಕು, ಏಯ್ ಬಾಯಲ್ಲಿ ನೀನ್ ಯಾಕೆ ಅಂತ ಹೇಳಿ ನೀವೆಲ್ಲ ಜೆಂಟ್ಸ್ ಹುಡುಗರು ವಿಚಾರ ಮಾಡ್ಬೇಕು. ನೀ ಯಾಕೆ ಬಂದಿದ್ಯಾ, ನೀನ್ ಯಾರಿಲ್ಲಿ ಏನು ಅಂತ ಅವನ್ದು ತಡಿ ನಿಲ್ಸಿ ಇಲ್ಲಿ ಒಂದ್ ಫೋಟೋ ತಕ್ಕಂತೀನಿ ಅನ್ಬೇಕು. ಅವಾಗ ಒಂದ್ ಎಫ್ ಎಸ್ ಆಗ್ತಾನೆ. ಅಥವಾ ಅವನ್ದು ನೀವು ಹೊಡ್ಕೊಂಡಿದ್ರೆ ನಮ್ಗೊಂದ್ ಸಾಕ್ಷ್ಯ ಸಿಗುತ್ತೆ. ಅರ್ಥ ಆಯ್ತಾ? ಇವ್ರು ಅವಾಗ್ಲೇ ಹೇಳಿದ್ರಲ್ಲ, ಏನಾದ್ರು ಕಳ್ತನ ಆದ್ರೆ ಅಥವಾ ಏನೇ ಒಂದು ಅಥವಾ ಆಕ್ಸಿಡೆಂಟ್ ಆದ್ರೆ ಅಥವಾ ಏನೋ ಯಾವ್ದಾದ್ರು ರಾಬ್ರಿ ಆದ್ರೆ ಏನಾದ್ರು ಆದಾಗ ನೀವು ಆ ಮನೆ ಬಾಗ್ಲು ಎಲ್ಲ ಹೋಗಿ ಮುಟ್ಟೋದು ಟಚ್ ಮಾಡೋದು ಮಾಡ್ಬಾರ್ದು. ಯಾಕೆಂದ್ರೆ ಅವ್ರ ಫಿಂಗರ್ ಪ್ರಿಂಟ್ ಇರ್ತಾವಲ್ಲ, ಅವು ನಮ್ಗೆ ಸಿಗ್ತವೆ. ನಾವು ಬಂದು ಅವ್ನ್ ತಗೊಳ ತನಕ ನಮ್ದು ಪೊಲೀಸ್ ನಾಯಿ ಬರೋ ತನಕ ಆ ಸಾಕ್ಷಿ ನಾಶ ಮಾಡಕ್ ಹೋಗ್ಬಾರದು. ಅರ್ಥ ಆಯ್ತಾ? ಈಗ ನೋಡ್ರಿ, ನೀವೆಲ್ಲ ಎಷ್ಟ್ ಜನ ಬಂದ್ ಕೇಳಿಸ್ಕೊಂಡ್ರಲ್ವಾ? ಈಗ ಕೇಳಿಸ್ಕೊಂಡಿಲ್ದವ್ರಿಗೆ ಬಹಳ ನಷ್ಟ ಆಯ್ತಾ ನಿಮ್ಗೆ? ಇಷ್ಟೊಂದ್ ಅಲ್ಲ ಜಿ, ಬಂದಿಲ್ದವ್ರ ಬರ್ದಿಲ್ದವ್ರಿಗೆ ನೀವ್ ಮನೆಗ್ ಹೋಗಿ ಹೇಳಕ್ ಆಗ್ತತಾ? ಇಲ್ಲ ತಾನೆ? ಹಾ, ಹಂಗೆ ಕೇಳಿಸ್ಕೊಂಡಿದೀರಾ, ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಅದೇ ರೀತಿ ನಿಮ್ ಕಡೆಯಿಂದ ನಮ್ಗೆ ಏನ್ ಸಹಕಾರ ಬೇಕು ಅಂದ್ರೆ, ಯಾವ್ದಾದ್ರು ಒಂದ್ ಕೇಸ್ ಆದಾಗ ಒಂದ್ ಪಂಚನಾಮೆಗ್ ಪೊಲೀಸರು ಕರೆದ್ರೆ ದಯವಿಟ್ಟು ಬನ್ನಿ, ಅಥವಾ ಬೇರೆ ಇನ್ನೊಂದ್ ಏನ್ಕೋ ಸಾಕ್ಷಿಗ್ ಬೇಕು ಅಂತಂದ್ರೆ ಬನ್ನಿ. ಇವತ್ತು ಒಬ್ರಿಗಾಗಿರ್ತೈತೆ, ಇನ್ಯಾರಿಗೋ ನಾಳೆ ನಿಮ್ಗೂ ಆಗ್ಬೋದು. ಅವಾಗ ನಿಮ್ಗೂ ಆದಾಗ ನಾವೇ ಮತ್ತೆ ಬೇರೆಯವ್ರನ್ನ ಕರೆದು ನಿಮ್ಗೆ ಹೆಲ್ಪ್ ಮಾಡ್ಬೇಕಾಗ್ತತೆ. ಪೊಲೀಸರೊಂದಿಗೆ ಸಹಕಾರ ಜಾಸ್ತಿ ಜನಗಳು ನೀಡ್ಲಿ ಅಂತಲೇ ಮನೆ ಮನೆ ಪೊಲೀಸ್ ಅನ್ನೋ ಕಾರ್ಯಕ್ರಮ ಮಾಡಿರೋದು. ಅದೇ ರೀತಿ ನಿಮ್ಮ ಏನು ಸಮಸ್ಯೆಗಳಿದ್ರೆ ಅವನ್ನು ಕೂಡ ಹಂಚ್ಕೊಂಡ್ಲಿ. ಎಲ್ಲ ಆ, ಎಲ್ಲಾ ಇದಕ್ಕೂ ನೀವೇ ಹೋಗಿ ಪೊಲೀಸ್ ಠಾಣೆಗೆ ದೂರ್ ಕೊಡೋದಿಕ್ಕಾಗಲ್ಲ. ನಾವೇ ನಿಮ್ ಮನೆ ಬಾಗ್ಲಿಗ್ ಬಂದಾಗ ನಿಮ್ದು ಸಮಸ್ಯೆ ಇದ್ರು ಹೇಳಿ, ಹಾಗೆ ನಾವು ಏನ್ ಸಹಕಾರ ನಿಮ್ಮಿಂದ ಬಯಸ್ತೀವಿ ಅನ್ನೋ ಒಂದು ವಿಚಾರಕ್ಕೆ ಈ ಮನೆ ಮನೆ ಪೊಲೀಸ್ ಕಾರ್ಯಕ್ರಮ ಅಂತ ಹೊಸದಾಗಿ ಮಾಡಿದ್ದಾರೆ. ಇದನ್ನ ಯಶಸ್ವಿಯಾಗಿ ಮುಂದುವರ್ಸ್ಕೊಂಡು ಹೋಗೋಣ.
ನೀವ್ ಏನೇ ಕಷ್ಟ ಇದ್ರು ಹೇಳಿ, ನಮ್ ಕೈಲಾಗಿದ್ದನ್ನ ಬಗೆಹರಿಸ್ತೀವಿ. ಆಗಲ್ಲದನ್ನ ಸರ್ಕಾರದ ಹಂತದಲ್ಲಿ ಮುಂದಕ್ಕೆ ಎಲ್ಲಿಗೆ ತರುವ ತಗೊಂಡ್ ಹೋಗ್ಬೇಕಾ ಅಲ್ಲಿಗೆ ತಗೊಂಡ್ ಹೋಗ್ತೀವಿ. ನೀವು
ಏನು ಜೀವಕ್ಕೆ ತೊಂದರೆನೇ ಆಗ್ತಿರ್ಲಿಲ್ಲ. ಏನೋ ಕೈಯೋ ಕಾಲೋ ಮುರ್ಕೊಂಡ್ರೆ ಸರಿ ಆಗ್ತಾರೆ, ಆಯ್ತಾ? ನೀವು ನಿಮ್ಮ ಮನೆಗಳಲ್ಲಿ ಬೈಕ್ ತಗೊಂಡು ಹೋಗ್ತಾರಾ, ಫಸ್ಟ್ ಹೆಲ್ಮೆಟ್ ಕೈಯಲ್ಲಿ ಅವ್ರ ಕೈಯಲ್ಲಿ ಕೊಡಬೇಕು, ಆಯ್ತಾ? ಮೊಬೈಲ್ ಹಿಡ್ಕೊಂಡು ಯೂಸ್ ಮಾಡಬೇಡಪ್ಪ ಅಂತಂದೇಳಿ ಅಂತ ಕೇಳಬೇಕು, ಆಯ್ತಾ? ಆಮೇಲೆ ಅಕ್ಕಪಕ್ಕದ ಮನೆಯಲ್ಲಿ ನಾನು ಆದರೆ ಏ ಅವ್ರ ಮನೇಲಿ ಆಗಿರೋದು ಬಿಡು ನಮ್ಗೆ ಯಾಕೆ ಅನ್ನೋ ಮೆಂಟಾಲಿಟಿ ಬೇಡ. ಆಮೇಲೆ ನಿಮ್ಮ ಮನೆಗಳಲ್ಲಿ ಏನಾದರೂ ನೀವು ಇಲ್ಲದೇ ಇದ್ದಾಗ ಪೊಲೀಸ್ ಸ್ಟೇಷನ್ನಿಗೆ ಬಂದು ಹೇಳಿ ಹೋಗಿ, ಸರ್ ನಾವು ಮನೆಯಲ್ಲಿ ಯಾರೂ ಇರಲ್ಲ, ಬೀಗ ಹಾಕೊಂಡು ಹಿಂಗೆಲ್ಲ ಊರಿಗೆ ಹೋಗ್ತಾ ಇದ್ದೀವಿ, ನಮ್ಮ ಮನೇನ ಲಾಕ್ ಮಾಡೋಗ್ಬಿಡ್ತೀವಿ ಅಂತಂದೇಳಿ ಅಂತ. ಒಂದು ನಿಮಿಷ ದೂರ ಇಲ್ಲ, ತಾವರೆಕೆರೆ ಅಂತೂ ನಿಮಗೆ ಬುಡದಲ್ಲೇ ಪೊಲೀಸ್ ಸ್ಟೇಷನ್ ಇದೆ. ಒಂದು ನಿಮಿಷ ಅಲ್ಲಿಗೆ ಬಂದು ಹೇಳಿ ಹೋದ್ರೆ ಆಯಿತು. ನಿಮ್ಮ ಮನೆ ಬಗ್ಗೆ ಏನು ಮಾಡ್ತೀವಿ ನಾವು, ಡೇ ಮತ್ತು ನೈಟು ವಾಚ್ ಮಾಡ್ತಾ ಇರ್ತೀವಿ, ಆಯಿತಾ? ಆಮೇಲೆ ಕಳ್ತನ ಈ ಥರದ್ದು ಅಚಾತುರ್ಯವಾಗಿ ಮತ್ತೆ ಆಯಿತು ಅಂತಂದರೆ, ಕಳ್ತನ ಈ ಥರದ್ದು ಏನಾದರೂ ಆದಾಗ ದಯವಿಟ್ಟು ಯಾವ ಕಾರಣಕ್ಕೂ ಒಳಗೆ ಹೋಗ್ಬೇಡ್ರಿ, ಏನನ್ನು ಮುಟ್ಬೇಡಿ. ಯಾವ ಕಾರಣಕ್ಕೂ ನಿಮ್ಮ ಮನೆಯಲ್ಲಿ ಕಳ್ತನ ಆಗಿದೆ, ನಿಮಗೇನೋ ಅನುಮಾನ ಬಂದಿದೆ ಅಂದರೆ ಯಾವ ಕಾರಣಕ್ಕೂ ನೀವು ಒಳಗೆ ಹೋಗ್ಬೇಡಿ, ಏನನ್ನು ಮುಟ್ಬೇಡಿ. ಹೊರಗಿದ್ದೇ ಮೊದಲನೇದಾಗಿ ಪೊಲೀಸ್ನವ್ರಿಗೆ ಫೋನ್ ಮಾಡಿ. ಪೊಲೀಸ್ನವ್ರಿಗೂ ನಿಮಗೆ ಫೋನ್ ನಂಬರ್ ಇಲ್ಲ, ಪೊಲೀಸ್ ಸ್ಟೇಷನ್ ಇಲ್ಲಪ್ಪ ಹೋಗ್ತಾ ಇಲ್ಲ ಅಂದರೆ ಒನ್ ಒನ್ ಟೂಗೆ ಕಾಲ್ ಮಾಡಿ. ದಯವಿಟ್ಟು ಎಲ್ಲ ನಮ್ಮ ನಂಬರ್ ಇಟ್ಕೊಂಡು ಹ್ಞೂ
ಮುಂಚೆ ಹಂಡ್ರೆಡ್ ಇತ್ತಲ್ಲ, ಇವಾಗ ಒನ್ ಒನ್ ಟೂ, ಹಂಡ್ರೆಡ್ ಇಲ್ಲ.
ಒನ್ ಒನ್ ಟು
ನಿಮ್ಗೆ ಏನೇ ತುರ್ತು ಸಹಾಯ ಬೇಕು ಅಂದ್ರೂ ಒನ್ ಒನ್ ಟೂ, ಹಂಡ್ರೆಡ್ ಅಲ್ಲ, ಒಂದು ಒಂದು ಎರಡು ಈ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ಏನಾದ್ರೂ ತುರ್ತು ಇರ್ಬೋದು, ಬೆಂಕಿ ಬಿದ್ದಿರ್ಬೋದು, ಆಕ್ಸಿಡೆಂಟ್ ಆಗಿರ್ಬೋದು, ಕಳ್ತನ ಆಗಿರ್ಬೋದು, ಅಥವಾ ಯಾರಾದ್ರೂ ಚುಡಾಯಿಸ್ತಾ ಇರ್ಬೋದು, ಒನ್ ಒನ್ ಟೂ ನೂರ ಹನ್ನೆರಡಕ್ಕೆ ಫೋನ್ ಮಾಡ್ಬಿಟ್ರೆ ತಕ್ಷಣ ಕಂಟ್ರೋಲ್ ರೂಮಿಗೆ ಹೋಗಿ ನಮ್ ಪೊಲೀಸ್ ಸ್ಟೇಷನ್ಗೆ ಇಮಿಡಿಯೇಟ್ ಆಗಿ ಕಳಿಸ್ತಾರೆ.
ಒಂದು ಒಂದು ಎರಡು, ಆಯಿತಾ?
ಇ ಆರ್ ಎಸ್ ಎಸ್ ಅಂತ ಗಾಡಿಗಳನ್ನ ನೋಡಿದೀರಾ?
ಕಂಪ್ಲೇಂಟ್ ಹಾಕಿದಾಗ ಬಂದು ಅಟೆಂಡ್ ಮಾಡ್ತಾ ಇರ್ತಾರೆ.
ತಕ್ಷಣ ನೋಡಿದೀರಾ?
ಜೀಪೇ ಬರುತ್ತೆ, ಬಿಳಿ ಕಲರ್ ಜೀಪ್ ಬರುತ್ತೆ, ಬಂದ್ಬಿಟ್ಟು ಅವ್ರು ಅಟೆಂಡ್ ಮಾಡ್ತಾ ಇರ್ತಾರೆ.
ಹಾ, ಅದಕ್ಕೆ ಅಂತಲೇ ಒಂದು ವೆಹಿಕಲ್ ನ ಬಿಟ್ಟಿದ್ದಾರೆ. ಪೊಲೀಸ್ ಸ್ಟೇಷನ್ ಜೀಪ್ ಅಲ್ಲ ಅದು, ಅದಕ್ಕೆ ಸಪ್ರೇಟ್ ಜಿಮ್ ಜೀಪ್ ಇದೆ. ಈ ಎಮರ್ಜೆನ್ಸಿ ರೆಸ್ಪಾನ್ಸ್ ಸರ್ವಿಸ್ ಸಿಸ್ಟಮ್ ಅಂತ, ತುರ್ತು ಸಹಾಯವಾಣಿ ಅಂತ ಬರ್ದಿರ್ತಾರಲ್ಲ, ನೋಡಿರ್ತೀರಲ್ಲ. ಅದು ನಿಮ್ಗೆ ಯಾವಾಗ್ಲೂ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇಪ್ಪತ್ನಾಲ್ಕು ಗಂಟೆನೂ ಇರುತ್ತೆ ಅದು. ಅರ್ಥ ಆಯ್ತಾ? ಆ ನಂಬರ್ ಎಲ್ಲರೂ ನೆನ್ಪಿಟ್ಕೊಳ್ರಿ, ಒನ್ ಒನ್ ಟೂ ನೂರ ಹನ್ನೆರಡು. ಹಂಡ್ರೆಡಿಗೆ ಮಾಡ್ಬೇಡ್ರಿ, ಆಮೇಲೆ ಹಂಡ್ರೆಡ್ ಇಲ್ಲ ಇವಾಗ. ಇದು ದೇಶದಲ್ಲಿ ಎಲ್ಲಾ ಕಡೆಗೂ ಅದೇ ಸೇಮ್ ನಂಬರ್ ಇದೆ, ಆಯ್ತಾ? ಮತ್ತೆ ಫೈರ್ ಅದು ಇದು ಆದಾಗ್ಲೂ ಕೂಡ ಅದನ್ನೇ ಇದು ಅದನ್ನೇ ಇದು ಮಾಡ್ಬೋದು.
ಏನಾರ ಆಗಲಿ ನಿಮಗೆ ಎಮರ್ಜೆನ್ಸಿ ನೂರ ಹನ್ನೆರಡಕ್ಕೆ ಫೋನ್ ಮಾಡಿದ್ರೆ ನಿಮಗೆ ಆಂಬುಲೆನ್ಸ್ ಬೇಕಾ ಅಥವಾ ಫೈರ್ ಇಂಜನ್ ಬೇಕಾ, ಅದು ಏನಾಗಿದೆ ಅಂತ ಕೇಳ್ತಾರೆ.
ಬಂದ್ರು ತಕ್ಷಣ ರೆಸ್ಪಾಂಡ್ ಮಾಡ್ತಾರೆ.
ಇಲ್ಲ ಸರ್ ನಮ್ಮ ಮನೆ ಪಕ್ಕದಲ್ಲಿ ಹಿಂಗೇನೋ ಒಂದು ಬಣವೆಗೋ ಅಥವಾ ಮರಕ್ಕೋ ಏನಕ್ಕೋ ಬೆಂಕಿ ಹತ್ತಿದೆ ಅಂದರೆ ಇಮಿಡಿಯೇಟಾಗಿ ಏನು ಮಾಡ್ತಾರೆ ಅವರು ಫೈರ್ ಇಂಜಿನಿಗೆ ಕನೆಕ್ಟ್ ಮಾಡ್ತಾರೆ. ಆಮೇಲೆ ಆಂಬುಲೆನ್ಸ್ನವ್ರಿಗೂ ಹೇಳ್ತಾರೆ, ನೀವೇನು ಒನ್ ಒನ್ ಟೂ ಕಾಲ್ ಮಾಡಿದ್ರೆ ನಿಮಗೆ ಏನು ಸಹಾಯ ಬೇಕೋ ಅವ್ರು ವಾಪಸ್ ಹೇಳ್ತಾರೆ. ನೀವು ಫೋನ್ ನಂಬರ್ ಮಾಡಿದವರಿಗೆ ನಿಮಗೆ ಒಂದೇ ನಿಮಿಷದಲ್ಲಿ ವಾಪಸ್ ಪೊಲೀಸ್ನವ್ರು ಫೋನ್ ಮಾಡ್ತಾರೆ. ಪೊಲೀಸ್ನವರು, ಫೈರ್ನವರು, ಆಂಬುಲೆನ್ಸ್ನವರು ಒಂದೇ ನಿಮಿಷದಲ್ಲಿ ನಿಮಗೆ ವಾಪಸ್ ಫೋನ್ ಮಾಡ್ತಾರೆ. ಅರ್ಥ ಆಯ್ತಾ?
ಎಲ್ಲಿ ಏನು ಎತ್ತ ಏನಾಗಿದೆ ಏನಂತ ಕೇಳಿ ತಕ್ಷಣ ಬರ್ತಾರೆ. ಒಂದು ಈಗಾಗ್ಲೇ ಹೇಳಿದೀವಿ, ಇದು ರಾಷ್ಟ್ರೀಯ ಹೆದ್ದಾರಿಗೆ ಹೊಂದ್ಕೊಂಡಿದೆ ನಿಮ್ಮ ಊರು. ಎಲ್ಲರೂ ನೀವು ಡೈಲಿ ಪ್ರತಿ ದಿವಸ ಈ ರೋಡಲ್ಲೇ ಓಡಾಡ್ಬೇಕು.
ಆ ಯಾವ್ದು ಆಟೋಗಳಲ್ಲಿ ಓಡಾಡ್ತೀರಾ, ಅಲ್ಲಿ ನಿಂತಿರ್ತಾವಲ್ಲ ಶ್ರೀರಾಮ ದೇವಸ್ಥಾನದ ಹತ್ರ, ಅವ್ರಿಗೆ ಮೊನ್ನೆ ಕರೆದು ನಾನು ವಾರ್ನಿಂಗ್ ಮಾಡಿ ಹೈವೇನಲ್ಲಿ ತಗೊಂಡ್ರೆ ಹೇಳ್ಬೇಕು, ಹೈವೇನಲ್ಲಿ ಹೋಗ್ಬೇಡಪ್ಪ ಅಂತ ನೀವೇ ಹೇಳ್ಬಿಟ್ರೆ ಅವ್ನು ಹೋಗಲ್ಲ. ಅವಾಗ ಹೈವೇನಲ್ಲಿ ಹೋಗಂಗಿದ್ರೆ ಸೈಡ್ಗೆ ಹಾಕು ನೀನು ಅಂತ ಹೇಳಿ. ಅರ್ಥ ಆಯ್ತಾ? ಅವ್ರ ಹತ್ರ ಅವ್ನ್ ಎಷ್ಟ್ ಜನ ಹಚ್ಕೋಬೇಕು ಅಂತ ಇದೆ ಗೊತ್ತಾ? ನಾಲ್ಕು ಮ್ಯಾಕ್ಸಿಮಮ್. ಅವ್ನು ಹಾಕ್ಬೇಕಿರೋದು ನಾಲ್ಕೇ ಜನ. ಅಜ್ಜಿ ಮಾತಾಡ್ಬೇಡ್ರಿ ಅಜ್ಜಿ, ಅರ್ಥ ಆಯ್ತಾ? ಅವ್ನ್ ಎಷ್ಟ್ ಜನ ಹಾಕೊಂಡು ಹೋಗ್ತಾನೆ ನೋಡಿದಿರಲ್ವಾ? ಅದಕ್ಕೆ ನಿಮ್ಗೆ ಏನಾದ್ರೂ ತೊಂದರೆ ಆದಾಗ ಏನು ಸಿಗಲ್ಲ ಪರಿಹಾರ. ಹೈವೇನಲ್ಲೆಲ್ಲ ಸ್ಪೀಡಾಗಿ ಬರ್ತಾರೆ ಲಾರಿಯವರು, ಕಾರವರು ಎಲ್ಲ. ಸರ್ವಿಸ್ ರೋಡಲ್ಲಿ ಹೋಗಿ ಅಂತ ಅವ್ರಿಗೆ ಎಷ್ಟೆಷ್ಟು ಅವ್ರಿಗೆ ಗಿಣಿ ಹೇಳ್ದಂಗೆ ಅಂತ ಹೇಳ್ತಾರಲ್ಲ, ಹಂಗೆ ಹೇಳಿದ್ರು ಅವರು ತಿದ್ಕೊಳಲ್ಲ. ಅದಕ್ಕೆ ಯಾ ಯಾರು ಕಾರಣ ಅಂತಂದ್ರೆ ನೀವೇ ಕಾರಣ. ನೀವು ಸಾರ್ವಜನಿಕರು ಎಚ್ಚರಿಕೆ ಕೊಡಬೇಕು. ಪ್ರತಿಯೊಂದು ವಿಚಾರಕ್ಕೂ ಪೊಲೀಸವರೇ ಬಂದು ಮಾಡೋದು ಅಸಾಧ್ಯ. ಸಾಧ್ಯ ಇದೆಯಾ? ಇಲ್ಲ ಅಲ್ವಾ? ಏನೋ ಇಂಥ ಸಭೆ ಸಮಾರಂಭ ಮಾಡಿದಾಗ ಅವನ್ನೆಲ್ಲ ನಿಮ್ಗೆ ತಿಳುವಳಿಕೆ ಹೇಳ್ಬೋದು. ಆದ್ರೆ ಎಲ್ಲಾದ್ರು ಆಕ್ಸಿಡೆಂಟ್ ಆಗ್ಬೇಕಾದ್ರೆ ಹೋಗ್ಬಿಟ್ಟು ನಾವ್ ಹಿಂಗ್ ತಡೆಯಕ್ಕಾಗುತ್ತಾ? ಆಗಲ್ಲ. ಆದ್ರೆ ಈ ತರ ಹೇಳ್ಬೋದು ಅಷ್ಟೇ. ನೋಡ್ರಿ, ಹುಷಾರಾಗಿ ಓಡಾಡಿ. ಟೂ ವೀಲರಲ್ಲಿ ಓಡ್ಬೇಕಾದ್ರೆ ಹೆಲ್ಮೆಟ್ ಹಾಕಲ್ರಿ, ಕಾರಲ್ಲಿ ಹೋಗ್ಬೇಕಾದ್ರೆ ಸೀಟ್ ಬೆಲ್ಟ್ ಹಾಕಲ್ರಿ. ಹಾ, ಮತ್ತೆ ಕುಡಿದು ಯಾವನನ್ನ ನಿಮ್ಮವ್ರು ಓಡಿಸ್ತಾ ಇದ್ರೆ, ಓಡಿಸ್ಬೇಡಪ್ಪ ನೀನ್ ಕುಡ್ದಿದ್ಯಾ ಅಂತ ಬೇರೆನ್ಗೆ ಓಡ್ಸಕ್ ಹೇಳಿ, ಅಥವಾ ಅವತ್ತು ಅಲ್ಲೇ ಹಾಲ್ಟ್ ಆಗ್ಬಿಟ್ಟು ನೆಕ್ಸ್ಟ್ ಡೇ ಬನ್ನಿ ನೈಟ್ ಹತ್ತು ಗಂಟೆ ಮೇಲೆ. ಈ ರೋಡಲ್ಲಿ ಆಕ್ಸಿಡೆಂಟ್ ಆದ್ರೆ ಬದುಕ್ತಾ ಇರೋರು ತುಂಬಾ ಕಡಿಮೆ. ನಾವ್ ಇವಾಗ ಎರಡು ತಿಂಗಳಿಂದ ನೋಡಿದೀವಿ, ಈ ರೋಡಲ್ಲಿ ಆಗಿರೋ ಆಕ್ಸಿಡೆಂಟ್ ಅಲ್ಲಿ ಎಲ್ಲ ಜನ ಸತ್ತೇ ಹೋಗ್ತಾ ಇದ್ದಾರೆ.